ಇದು ನಮ್ಮ ಕೋಲಾರ ಬೈಪಾಸ್. ಇದು ಬೆಂಗಳೂರು ಕಡೆಯಿಂದ ಆಚೆ ಕಡೆ ಬಂದ್ರೆ ಕೇಳ್ತಾರೆ ಕೋಲಾರಕ್ಕೆ ಹೆಂಗ್ ಹೋಗೋದಪ್ಪ ಅಂತ. ಯಾಕಂದ್ರೆ ಕೋಲಾರ ಪರಿಸ್ಥಿತಿ ತರ ಇರೋದಿಲ್ಲಿ, ಅದಕ್ಕೆ ಗೊತ್ತಾಗಲ್ಲ ಕೋಲಾರ ಎಂಟ್ರೆನ್ಸ್ ಅಂತ ಗೊತ್ತಾಗಲ್ಲ. ಕೆಲವ್ರು ಕೇಳ್ತಾರೆ. ಈ ರೋಡ್ ನೋಡಿದ್ರೆ ಈ ಮುನ್ಸಿಪಾಲಿಟಿ ಅವ್ರು ಏನ್ ಮಾಡಿದಾರೆ, ಮೊನ್ನೆ ಅಲ್ಲಿ ಕಾಲುವೆ ತೆಗ್ದ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಬೆಟ್ಟದ ಕಡೆಯಿಂದ ನೀರ್ ಬರೋದ್ ನೀರೆಲ್ಲ ರೋಡ್ ಆಗಿ ಬರ್ತದ, ಅದಕ್ಕೂ ಗಮನಿಸಲ್ಲ ಮುನ್ಸಿಪಾಲಿಟಿ ಅವ್ರು ಯಾರುನು. ಮತ್ತೆ ನಮ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಯಾರಿದ್ದಾರೆ, ಇದಕ್ಕೆ ಸಂಬಂಧಪಟ್ಟವ್ರು ಬಂದು ತಕ್ಷಣವೇ ನೋಡಿ ಈ ತರ ಇಲ್ಲಿ ಏನ್ ಪರಿಸ್ಥಿತಿ ಅಂತ, ಸುಳ್ಳೇನಿಲ್ಲ, ಇಲ್ಲಿ ಪರಿಸ್ಥಿತಿ ನೋಡ್ಬಿಟ್ಟು ತಕ್ಷಣವೇ ಇದು ಕೆಲಸ ಮಾಡ್ಕೊಡ್ಬೇಕಂತ ನಾವು ಅವ್ರ ಹತ್ರ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ. ಎರಡು ಮೂರ್ ಸಲ ನೋಡಿ ಈ ಕಡೆ ಅಲ್ಲ ಐತೆ, ನಾವು ಮಣ್ಣು ಹಾಕಿದೀವಿ. ಮಣ್ಣು ಹಾಕ್ಬಿಟ್ರದು ಕೆಲವು ದಿವಸ ಮಣ್ಣಿರ್ತದ, ಆಮೇಲೆ ತಿರುಗಿ ಮಳೆ ಬಂದ್ರೆ ತಿರುಗಿ ಹೊಡ್ಕೊಂಡು ಹೋಗ್ತಾರೆ, ಅದೇ ಪರಿಸ್ಥಿತಿ. ಇದಕ್ ಮುಂಚೆ ಒಂದು ಆಕ್ಸಿಡೆಂಟ್ ಆಗಿ ಇಲ್ಲಿ ತೀರೋಗಿದ್ದಾರೆ. ಎಷ್ಟೋ ಕೆಲವು ಆಕ್ಸಿಡೆಂಟ್ಗಳಾಗಿದೆ ಇಲ್ಲಿ. ಇದು ಯಾರಕ್ಕೆ ಗಮನಕ್ಕೆ ಬರ್ತಾ ಇಲ್ಲ. ಎಷ್ಟ್ ಸಲ ಇದು ವಿಡಿಯೋ ಒಂದ್ಸಲಿ ಇನ್ನೊಂದ್ಸಲಿ ವಿಡಿಯೋ ಮಾಡಿ ಹಾಕಿದೀವಿ ನಾವು. ಆ ಟೈಮ್ನಲ್ಲಿ ಆ ನಮ್ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಅವರು ಬಂದು ಇದು ಇಲ್ಲಿ ಸ್ಟ್ಯಾಂಡ್ ಮಾಡ್ಬಿಟ್ಟಿದ್ರು ಗಾಡಿಗಳು ರೋಡಾಗ, ಒಂದೇ ಕಡೆ ಒಂದ್ ಕಡೆ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ರು. ಅದು ವ್ಯವಸ್ಥೆ ಮಾಡಿ ಎತ್ತಿದ್ದೀವಿ. ಇವಾಗ ಈ ಪರಿಸ್ಥಿತಿ ಏನಂದ್ರೆ ಈ ಹಲ್ಲೆ ಬಿದ್ಬಿಟ್ಟಿದೆ ರೋಡ್, ಅಲ್ಲಿನೂ ಅಲ್ಲೇ, ಇಲ್ಲಿ ಬೈಪಾಸ್ ಬೇರೆ, ಇದು ಅಂಗಡಿಗಳೈತೆ, ಟ್ರಾಫಿಕ್ ಎಲ್ಲಾ ಕಡೆಯಿಂದ ಈ ಕಡೆನೇ ಬರೋದು, ಮಾಲೂರ್ ಕಡೆಯಿಂದ, ಬೆಟ್ಟದ ಕಡೆಯಿಂದ, ಬೆಂಗಳೂರ್ ಕಡೆಯಿಂದ ಬರ್ತಾರೆ. ತುಂಬಾ ತೊಂದರೆ ಆಗ್ತಾ ಇದೆ. ನೀವೇ ನೋಡ್ತಾ ಇದ್ರಿ ನೋಡಿ ಪರಿಸ್ಥಿತಿ ಹೆಂಗೈತೆ ಅಂತ. ಇವಾಗ್ಲೇ ನೀವು ನೋಡ್ಬಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ಈ ಪಿ ಡಬ್ಲ್ಯೂ ಡಿ ಅದು ಯಾರಿಗೆ ಸಂಬಂಧ ಪಡ್ತಾ ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ಕೊಡ್ಬೇಕಂತ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಬಂದಿದೆ, ನೀರಿದೆ ಅಂತ ಬರ್ತಾರೆ, ಬಂದ್ಬಿಟ್ಟು ಹೋಗ್ತಾರೆ.
ಆ? ಹಾ, ಸಾಕು.
ಹೋಗಿದೆ. ಪಾಪ ಒಂದ್ ಲೇಡಿ ಅವಳು ಏನೋ ಹೂವ ಏನೋ ತಗೊಂಡು ಹೋಗ್ತಾ ಇದ್ದಾರೆ, ಮಗುನ ಅನ್ಕೊಂಡು ಬಿದ್ದೋಗಿದೆ ಬಿದ್ದೋಗಿದೆ.
ಲೇವ್ ಆಗ್ಬಿಡ್ಬೇಕಾಗಿತ್ತು, ಲೇವ್ ಆಗ್ಬಿಟ್ಟಿದೆ, ಲೇವ್ನಲ್ಲಿ ಆಗ್ಬಿಡ್ಬೇಕಾಗಿತ್ತು, ಎಲ್ಲಾ ಕಡೆ ಹೋಗ್ಬಿಡ್ತಾರೆ.
ಹೋಟ್ಲ್ ತರ ಹೋಟ್ಲ್ ಕಡೆ ನೋಡ್ತಾರೆ, ಏನ್ ಮಾಡೋದು?
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.